ಇನ್ನು ಉತ್ತರ ದಕ್ಷಿಣ ಭಾರತದಲ್ಲಿ ಮಳೆಯ ಅಬ್ಬರ ಜೋರಾಗ್ತಾ ಇದೆ. ವೀಕೆಂಡ್ ಮಸ್ತಿಗೆ ಹೋಗಿದ್ದವರು ಫಾಲ್ಸ್ನಲ್ಲಿ ಲಾಕ್ ಆಗಿದ್ದಾರೆ. ಜಲಪಾತದಲ್ಲಿ ಸಿಲುಕಿದ್ದ 150ಕ್ಕೂ ಹೆಚ್ಚು ಮಂದಿಯನ್ನ ರಕ್ಷಣೆ ಮಾಡಲಾಗಿದೆ. ಇನ್ನು ಮಳೆಗಾಲದಲ್ಲಿ ಜಲಪಾತ ನೋಡೋದಕ್ಕೆ ಹೋದ್ರೂ ಕೂಡ ಆದಷ್ಟು ದೂರದಿಂದಲೇ ವೀಕ್ಷಣೆ ಮಾಡುವಂತಹ ಕೆಲಸವನ್ನ ಮಾಡಬೇಕು. ಆದರೆ ಹತ್ತಿರ ಹೋಗಿ ನೋಡುವಂತಹ ಒಂದು ದುಸ್ಸಾಹಸಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಅನೇಕ ಅವಘಡಗಳು ಸಂಭವಿಸುತ್ತೆ, ಪ್ರಾಣಾಪಾಯ ಕೂಡ ಸಂಭವಿಸುತ್ತೆ. ಜಲಪಾತದಲ್ಲಿ ಸಿಲುಕಿದ್ದಂತಹ 150ಕ್ಕೂ ಹೆಚ್ಚು ಮಂದಿಯನ್ನ ರಕ್ಷಣೆ ಮಾಡಲಾಗಿದೆ. ಉತ್ತರ ದಕ್ಷಿಣ ಭಾರತದಲ್ಲಿ ಮಳೆಯ ಅಬ್ಬರ ಜೋರಾಗ್ತಾ ಇದೆ. ಈ ಸಂದರ್ಭದಲ್ಲಿ ವೀಕೆಂಡ್ ಮಸ್ತಿಗೆ ಅಂತ ಕೆಲವರು ಹೋಗಿದ್ರು, ಫಾಲ್ಸ್ನಲ್ಲಿ ಲಾಕ್ ಆಗಿದ್ರು. ಗೋವಾದ ಸತ್ತಾರಿ ತಾಲೂಕಿನ ಪಾಲಿ ಜಲಪಾತದಲ್ಲಿ ಅನೇಕ ಪ್ರವಾಸಿಗರು ಸಿಲುಕಿ ಹಾಕಿಕೊಂಡಿದ್ರು. ಇನ್ನು ಮಳೆಯಿಂದಾಗಿ ಜಲಪಾತಕ್ಕೆ ಹೋಗುವಂತಹ ರಸ್ತೆಗಳು ಸಂಪೂರ್ಣವಾಗಿ ಸ್ಥಗಿತವಾಗಿತ್ತು, ಸಂಚಾರ ಸ್ಥಗಿತ ಆಗಿತ್ತು. ಹೀಗಾಗಿ ಜಲಪಾತದಲ್ಲೇ ಸರಿಸುಮಾರು 150ಕ್ಕೂ ಹೆಚ್ಚು ಜನ ಸಿಕ್ಕಿಕೊಂಡಿದ್ರು. 150ಕ್ಕೂ ಹೆಚ್ಚು ಪ್ರವಾಸಿಗರನ್ನ ರಕ್ಷಣೆ ಮಾಡಲಾಗಿದೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಅರಣ್ಯ ಇಲಾಖೆ, ಅಗ್ನಿಶಾಮಕ, ಅದೇ ರೀತಿಯಾಗಿ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಒಂದು ಹಗ್ಗದ ಸಹಾಯದಿಂದ ಮರಕ್ಕೆ ಕಟ್ಟಿ, ಅದೇ ಹಗ್ಗದ ಸಹಾಯದಿಂದ ಯಾರ್ಯಾರು ಸಾರ್ವಜನಿಕರು ಅಲ್ಲಿ ಹೋಗಿ ಸಿಲುಕಿಕೊಂಡಿದ್ರು ಎಲ್ಲರನ್ನೂ ಕೂಡ ತಾವು ನೀರಿನ ನಡುವೆ ನಿಂತು, ವೇಗವಾಗಿ ಏನು ಹರಿದುಕೊಂಡು ಬರ್ತಾ ಇದೆ ನೀರಿನ ಸೆಳೆತ, ಅಲ್ಲಿ ನಿಂತು ಸಾಮಾನ್ಯ ಜನರನ್ನ ಅಲ್ಲಿಂದ ಪಾರು ಮಾಡುವಂತಹ ಒಂದು ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ ಅವಘಡ ಸಂಭವಿಸುವಂತಹ ಸಾಧ್ಯತೆ ಇರುತ್ತೆ. ರಕ್ಷಣಾ ಕಾರ್ಯದಲ್ಲಿ 150ಕ್ಕೂ ಹೆಚ್ಚು ಜನರನ್ನ ರಕ್ಷಣೆ ಮಾಡಲಾಗಿದೆ.
ಹಲೋ ಪಾಣು.